ನಮ್ಮ ತಂದೆಯನ್ನು ತೀರ್ಕೊಂಡೆ, ಅಣ್ಣನು ಹೊರಟೋನೆ. ಅಮ್ಮ, ಸತ್ಯ ಹೇಳು, ನನ್ನ ತಂದೆ ನನ್ನ ಅಣ್ಣನಾದ ರಾಮನನ್ನು ಕಳುಹಿಕೊಡ್ಲಿಕ್ಕೆ, ಅರಣ್ಯ ಕಳಿಸಲಿಕ್ಕೆ ಅವ ಮಾಡಿದ ತಪ್ಪೇನು? ಅದೆಷ್ಟು ದಿನ ನೀನು ನಿನ್ನ ತೊಡೆ ಮೇಲೆ ನನ್ನ ಅಣ್ಣ ರಾಮನನ್ನು ಆಡಿಸಿದ್ದೀಯಲ್ಲ, ಒಂದು ತುತ್ತು ನನಗೂ ಇನ್ನೊಂದು ತುತ್ತು ರಾಮನಿಟ್ಟು ನೀನು ಬೆಳೆಸಿದೆಯಲ್ಲ, ಅವನನ್ನು ಅರಣ್ಯಕ್ಕೆ ಕಳಿಸುವಂತ ಘೋರ ಅಪರಾಧ ಏನು ಮಾಡಿದ? ಹಾ ರಾಮ, ಹಾ ರಾಮಾನುಜ, ಹಾ ಸೀತಾ ಎಂಬುದಾಗಿ ನಿನ್ನ ದೊಡ್ಡಮ್ಮನ ಅಂತಃಪುರದಲ್ಲಿ ಪ್ರಾಣತ್ಯಾಗ ಮಾಡಿದನಂತೆ. ನಾನು ಆ ವರ ಪಡೆದಿದ್ದೇನೆ ಎಂಬ ಕಾರಣಕ್ಕಾಗಿ ಮಂತ್ರಪೂತವಾಗಿ ಅಗ್ನಿ ಸಾಕ್ಷಿಯಾಗಿ ಋಷಿಗಳ ಮಧ್ಯದಿಂದ ಯಾವ ಅಗ್ನಿಸಾಕ್ಷಿ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ್ದನೋ, ಯಾವ ತನ್ನಿಂದ ನಿನ್ನನ್ನು ನನ್ನಿಂದ ನಿನ್ನ ಪಡೆದಿದ್ದನೋ, ನಮ್ಮಿಬ್ಬರನ್ನು ತ್ಯಾಗ ಮಾಡಿದ್ದಲ್ಲದೆ ಅಯೋಧ್ಯೆಯನ್ನು ಬಿಟ್ಟು ಹೊರಟೆ ಹೋಗ್ಬಿಟ್ಟ. ರಾಮನಿಗಾಗದ, ರಾಮನಿಗೊಲ್ಲದ, ರಾಮನಿಗೆ ಸಲ್ಲದ ಕ್ರೂರ ಕ್ರಿಯೆ ನೀನು ಮಾಡಿದೆಯ. ಮಾತೆಯಲ್ಲ ನೀ ದುರುಳೆ, ಮಾತೆಯಲ್ಲ ನೀ ದುರುಳೆ, ತಿಳಿಯದೆ ಹೊಳೆಯದು, ಹೊಳೆಯದೆ ಉಳಿಯದು, ಉಳಿಯದೆ ಬೆಳೆಯದು, ಹೊಳೆಯದೆ ಉಳಿಯದು, ಉಳಿಯದೆ ಬೆಳೆಯದು, ತಿಳಿಸುವ ಮಾತಲ್ಲ. ರಾಮನಲ್ಲಿ ರಾಮನ ಕಾಂಬುದೇ ಜೀವನ ಧ್ಯೇಯ, ರಾಮನ ಕಾಂಬುದೇ ಜೀವನ ಧ್ಯೇಯ, ರಾಮಗೆ ಅರ್ಪಿತೆ ರಾಜಶೀಯ, ರಾಮಗೆ ಅರ್ಪಿತೆ ರಾಜಶೀಯ, ರಾಮನೆಮ್ಮೆಯ ಭಾಗ ಧ್ಯೇಯ. ಗುಹ ರಾಜ್ಯದಲ್ಲಿ ನನ್ನ ಸ್ವಾಗತ ಮಾಡಬೇಕಾಗಿತ್ತು, ಅರಣ್ಯದಲ್ಲಿ ಸ್ವಾಗತ ಮಾಡಿದ್ದೀಯಲ್ಲ. ನಿನ್ನ ಅರಮನೆಗೆ ಈಗ ನೀನು ಅರಸು, ನಾನು ನಿನ್ನೊಳಗೆ ಅರಸ್ತಾ ಇದ್ದೇನೆ, ನನ್ನ ರಾಮನನ್ನ ಅರಸು. ಕಾಣುವೆ ರಾಮನ ಪಾದಕ್ಕೆ ದುಂಬುವೆ.
ಮಂದರಧರ ಗೋವಿಂದನ ಚರಣವ ಮಂದರಧರ. ದೂರದಲ್ಲಿ ನೋಡ್ತಾನೆ ಭರತ, ಹೋಮದ ಧೂಮ ಎದ್ದಿದೆ. ಇದು ತನ್ನ ಅಣ್ಣ ಇದ್ದಂತ ಜಾಗ ಎಂಬುದಾಗಿ ತಿಳಿದು ಸಕಲ ಅಯೋಧ್ಯೆ ಪ್ರಜೆಗಳನ್ನ, ಋಷಿಮುನಿಗಳನ್ನ, ಹೆತ್ತ ತಾಯಿಯನ್ನ ಬಿಟ್ಟು ಓಡೋಡಿ ಬಂದಿದ್ದಾನೆ. ಬಿಟ್ಟ ಬಾಣೋಪಾದಿಯಲ್ಲಿ ಧಾವಿಸಿ ಓಡೋಡಿ ಬಂದು ಇನ್ನು ರಾಮನ ಚರಣ ಕಾಣಬೇಕು ಅಂತ ಹೇಳುವಾಗ ಭರತ ಬಿದ್ದು ಬಿಟ್ಟ. ಹೇಳಲಿಕ್ಕಾಗಲೇ ಇಲ್ಲ. ಯಾವ ಕರೀಲಿ ಹೇಳಲು ಬಾ ರಾಜ್ಯಕ್ಕೆ ಬಾ. ನಾನು ಯಾವುದೋ ಒಂದು ಕ್ಷಣದ ತಪ್ಪಿಗಾಗಿ ದುಷ್ಪ್ರೇರಣೆಯಿಂದ ನಾನು ಈ ತಪ್ಪನ್ನು ಮಾಡಿದ್ದೇನೆ. ತಾಯಿಯಾಗಿ ನಿನ್ನಲ್ಲಿ ಸೆರೆಗೊಟ್ಟಿ ಕೇಳ್ತಾ ಇದ್ದೇನೆ, ನನ್ನ ತಪ್ಪನ್ನು ಕ್ಷಮಿಸು ಎಂಬುದಾಗಿ ಎರಡೂ ಕರಗಳಿಂದ ರಾಮನ ಪಾದ ಹಿಡಿಲಿಕ್ಕೆ ಹೋಗ್ತಾನೆ. ರಾಮ ಒಪ್ಪುವುದೇ ಇಲ್ಲ. ಧರ್ಮದ ಸೂಕ್ಷ್ಮ ಅದು. ಏನ್ ಮಾಡ್ಬೇಕೀಗ? ಆಗ ಆದೊಡಲೆ ರಾಜೇಂದ್ರ ನಿನ್ನಯ ಪಾದುಕೆಯ ಚಿತ್ತೈಪುದು, ಪಾದವೆಂದೇ ಕಂಡು ಸೇವೆಯ ಮಾಡಿಕೊಂಡಿಹೆನು, ಕಾದಿಯನು ಹದಿನಾಲ್ಕು ವರುಷವು. ಅಣ್ಣ, ನಿನಗ ಕಾಯ್ತೇನೆ. ಆದಡೋಲೆ ರಾಜೇಂದ್ರ ನಿನ್ನಯ ಪಾದುಕೆ ಚಿತ್ತೈಪುದು, ಪಾದವೆಂದೇ ಕಂಡು ಸೇವೆಯ ಮಾಡಿಕೊಂಡಿ ಹದಿನಾಲ್ಕು ವರ್ಷ ಕಾಯ್ತೇನೆ. ನೀನು ಬರದೇ ಇದ್ದರೆ ಅಗ್ನಿಗೆ ಈ ದೇಹವನ್ನು ಸಮರ್ಪಣೆ ಮಾಡ್ತೇನೆ. ತಂದೆ ಎಡಗಿದ ಬಳಿಕ ನೀನೇ ತಂದೆ.